ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಕಡೆ ಹೇಳಿದರು, ಮನುಷ್ಯನನ್ನು ಮನುಷ್ಯನೇ ಕಿತ್ಕೊಂಡು ತಿನ್ನೋ ಕಾಲ ಬರುತ್ತೆ. ಎರಡೂ ಮಕ್ಕಳ ನಾಲಿಗೆಯ ಮೇಲೆ ಕೂದಲು ಬೆಳೀತಾ ಇದೆ. ವೆಂಪಲಿ ಮುಕ್ಕಲಕು ನಿಚ್ಚನಲು ವೇಸೇಟಿ ವೀರುಲು ಮುನಮುಂದು ಪಡತಾರು. ತುಂಬೆ ಗಿಡದಂಥ ಗಿಡಕ್ಕೆ ಹೂವು ಹಾಕಿ ಹೂವು ಕೀಳ ಮಕ್ಕಳು ಹುಡ್ತಾರೆ ಅಂತ ಏನು ಭವಿಷ್ಯವಾಣಿ ಹೇಳಿದ್ರು. ನಮ್ಮ ವಾತಾವರಣವನ್ನು ಹಾಳು ಮಾಡಿದ್ರೆ ಹಾಳಾಗೋಗೋದು ನಾವೇ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಈ ಮಗುವಿನ ಮುಖದ ಮೇಲೆ ಓಡಾಟ ಮಾಡಿದರ ಪರಿಣಾಮ ಅದರ ಮುಖದ ಮೇಲೆಲ್ಲ ವಿ ಒಂದು ದದ್ದೆಗಳೆದ್ದು ಬಿಟ್ಟಿದ್ದಾವೆ. ಈ ಪಾಪ ಕರ್ಮಗಳು ಕಾರಣ ಅಲ್ಲ, ನಾವು ಪರಿಸರವನ್ನು ಹಾಳು ಮಾಡೋದೇ ಕಾರಣ ಆಗ್ತಾ ಇದೆ. ಕ್ಯುಲೆಕ್ಸ್ ಅನ್ನುವ ಜಾತಿಯ ಸೊಳ್ಳೆ ಕಚ್ಚೋದ್ರಿಂದ ಈ ರೀತಿಯ ಆನೆ ಕಾಲು ರೋಗ ಬರುತ್ತೆ. ಎಲ್ರಿಗೂ ನಾಲಿಗೆ ಒಂದಿದ್ರೆ ಈ ಪುಣ್ಯಾತ್ಮನಿಗೆ ನಾಲಿಗೆ ಎರಡು. ಹೈದರಾಬಾದಿನ ವಾಣಿ ವೀಣಾ ಅಂತಕ್ಕಂಥ ಇಬ್ಬರು ಹೆಣ್ಮಕ್ಳು, ಇಬ್ಬರು ತಲೆಗಳು ಅಂಟ್ಕೊಂಡು ಹುಟ್ಟುಬಿಟ್ಟಿದ್ದಾರೆ. ಮೊನ್ನೆ ಅಮೇರಿಕಾದ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಮಗು ಹುಟ್ಟಿತು. ಆ ಮಗುವಿನ ಪಕ್ಕ ನನ್ನ ಜೇಬಲ್ಲಿರ್ತಕ್ಕಂಥ ಬಾಲ್ ಪೆನ್ನು ಏನಿದೆಯೋ ಅಂಥ ಬಾಲ್ ಪೆನ್ನನ್ನು ಪಕ್ಕದಲ್ಲೇ ಇಟ್ಟು ಫೋಟೋ ತೆಗೆದಿದ್ದಾರೆ. ಬಾಲ್ ಪೆನ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದದ ಮಗು. ಈ ಮಗು ಏನಾದರೂ ಭಾರತ ದೇಶದಲ್ಲಿ ಹುಟ್ಟಿದ್ದಿದ್ರೆ, ಈ ತಾಯಿ ಭಾರತದವಳಾಗಿದ್ದಿದ್ರೆ, ಅಮ್ಮ ಎದುರು ಮ ಎದುರುಗಡೆ ಇರೋ ತುಂಬೆ ಗಿಡದಲ್ಲಿ ಹೋಗಿ ಹೂವು ಕಿತ್ಕೊಂಬೋಗು ಮಗನೇ ಅಂತಂದರೆ ಏಣಿ ಹಾಕೊಡಮ್ಮ ಕೀಳ್ತೀನಿ ಅಂತದೆ ಆ ಮಗ. ಅದಕ್ಕೆ ಅವ್ರು ಹೇಳಿದ್ರು, ವೆಂಪಲಿ ಮುಕ್ಕಲಕು ನಿಚ್ಚನಲು ವೇಸೇಟಿ ವೀರುಲು ಮುನಮುಂದು ಪಡತಾರು. ತುಂಬೆ ಗಿಡದಂಥ ಗಿಡಕ್ಕೆ ಹೂವು ಹಾಕಿ ಹೂವು ಕೀಳ ಮಕ್ಕಳು ಹುಡ್ತಾರೆ ಅಂತ ಏನು ಭವಿಷ್ಯವಾಣಿ ಹೇಳಿದ್ರು, ಆ ಭವಿಷ್ಯವಾಣಿ ನಿಜ ಆಗಿರ್ತಕ್ಕಂಥ ಘಟನೆ ನಡೆದಿದೆ. ಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಕಡೆ ಹೇಳಿದರು, ಮನುಷ್ಯನನ್ನು ಮನುಷ್ಯನೇ ಕಿತ್ಕೊಂಡು ತಿನ್ನೋ ಕಾಲ ಬರುತ್ತೆ, ಮನುಷ್ಯನ ಮನುಷ್ಯನೇ ಕಿತ್ಕೊಂಡು ತಿನ್ನೋ ಕಾಲ ಬರುತ್ತೆ ಅಂತ ಹೇಳ್ತಿದ್ರು. ನಾನು ಇದು ಹೇಗೆ ಸಾಧ್ಯ, ಮನುಷ್ಯನ ಮನುಷ್ಯ ತಿನ್ನೋದು ನಾನು ಎಲ್ಲೂ ಕೇಳಿಲ್ವೇ, ಎಲ್ಲೂ ಸಾಧ್ಯನೇ ಇಲ್ವಲ್ಲ, ಇವ್ರು ಯಾವ ಭವಿಷ್ಯವಾಣಿ ಹಿಂಗೆ ಹೇಳವ್ರೆ ಅಂತ ನಾನು ಅನುಮಾನ ವ್ಯಕ್ತಪಡಿಸಿದ್ದೆ. ಆದರೆ ಇವತ್ತು ತೈವಾನ್ ಅಂತಕ್ಕಂಥ ದೇಶದಲ್ಲಿ ನಮ್ಮ ಕಡೆ ಮಕ್ಕಳು ಸತ್ತರೆ ಮಕ್ಕಳನ್ನ ತೊಗೊಂಡು ನಾವು ಗುಂಡಿ ತೋಡಿ ಮಣ್ಣು ಮುಚ್ಚಿ ಬರ್ತೀವಿ. ತೈವಾನ್ ದೇಶದಲ್ಲಿ ಸತ್ತ ಮಕ್ಕಳನ್ನು ಮಣ್ಣು ಮಾಡಲ್ಲ, ಆ ಮಕ್ಕಳಿಗೆ ಮಸಾಲೆ ಹಚ್ಕೊಂಡು ತಿಂತಾರೆ, ಮಕ್ಕಳ ಮಾಂಸವನ್ನು ಮಾರಾಟ ಮಾಡ್ತಾರೆ, ಮಕ್ಕಳನ್ನು ತಿನ್ನುತ್ತಾರೆಯೇ ತೈವಾನಿಯರು. ಇದು ಎಲ್ಲ ಪತ್ರಿಕೆಗಳಲ್ಲಿ ಲೇಖನ ಬಂತು. ಆಮೇಲೆ ಆ ತೈವಾನ್ ದೇಶದ ಫುಡ್ ಮಾರ್ಕೆಟಲ್ಲಿ ಮಕ್ಕಳ ಮಾಂಸವನ್ನು ಬನ್ನು, ಕೇಕು, ಪಪ್ಸ್ ಮಾರಾಟ ಮಾಡ್ದಂಗೆ ಮಕ್ಕಳ ಮಾಂಸವನ್ನು ಮಾರಾಟ ಮಾಡ್ತಕ್ಕಂಥ ದೇಶ ಏನಾದರೂ ಇದ್ದರೆ ಅದು ತೈವಾನು. ಇದರ ಬಗ್ಗೆ ಇದೆ. ಅದನ್ನು ಕಾಲಜ್ಞಾನದಲ್ಲಿ ಮನುಷ್ಯನನ್ನು ಮನುಷ್ಯ ಕಿತ್ಕೊಂಡು ತಿನ್ನೋ ಕಾಲ ಬರುತ್ತೆ ಅಂತ ಕಾಲಜ್ಞಾನದಲ್ಲಿ ಏನು ನುಡಿದಿದ್ರೋ ಅದು ಕೂಡ ನಿಜವಾಗಿ ಪರಿಣಮಿಸಿರ್ತಕ್ಕಂಥದ್ದು. ರಷ್ಯಾದ ಒಂದು ಚೆರ್ನೋಬಿಲ್ ದುರಂತ ಆದಾಗ ಇವತ್ತು ಅದರ ಒಂದಷ್ಟು ದುಷ್ಪರಿಣಾಮಗಳನ್ನು ಜನ ಈಗಲೂ ಎದುರಿಸ್ತಾನೇ ಇದ್ದಾರೆ. ಅಂತಹ ಒಂದು ರಷ್ಯಾದ ಒಂದು ಯುದ್ಧ ಪೀಡಿತ ಪ್ರದೇಶದಲ್ಲಿನ ಒಂದು ಗ್ರಾಮದಲ್ಲಿ ಒಂದು ವಿಚಿತ್ರವಾದ ರೋಗ, ಕಾಯಿಲೆ ಜನಗಳನ್ನು ಈಗಲೂ ಕಾಡ್ತಾ ಇದೆ. ಅದಕ್ಕೇನೋ ಪರಿಹಾರವನ್ನು ಕೂಡ ಮೊನ್ನೆ ಕಂಡುಹಿಡ್ಕೊಂಡ್ರು. ಏನದು ಕಾಯಿಲೆ ಅಂತಂತಂದರೆ, ಅಲ್ಲಿನ ಮಕ್ಕಳ ನಾಲಿಗೆಯ ಮೇಲೆ, ಇಲ್ಲಿ ಎರಡು ಮಕ್ಕಳ ಫೋಟೋ ಇದೆ ನೋಡಿ, ಆ ಎರಡು ಮಕ್ಕಳ ನಾಲಿಗೆಯ ಮೇಲೆ ಕೂದಲು ಬೆಳೀತಾ ಇದೆ. ಎರಡು ಮಕ್ಕಳ ನಾಲಿಗೆಯ ಮೇಲೆ ಕೂದಲು ಬೆಳೀತಾ ಇದೆ. ಆ ಬೆಳೀತಾ ಇರ್ತಕ್ಕಂಥ ಕೂದಲನ್ನು ರೇಸರ್ ತಗೊಂಡು ಬಂದು ಈ ಥರ ಕೆರೆದು ಶೇವ್ ಮಾಡಿದ್ರೆ ಕೂದಲೇನೋ ಬಂದ್ಬಿಡುತ್ತೆ. ಆದರೆ ಎರಡು ಗಂಟೆ ಒಳಗಾಗಿ ಮತ್ತೆ ಅಷ್ಟೇ ಕೂದಲು ಡೆವಲಪ್ ಆಗಿರುತ್ತೆ. ಇದು ವಿಚಿತ್ರವಾದ ಒಂದು ಕಾಯಿಲೆ. ಈಗ ವಿಜ್ಞಾನಿಗಳು, ಸಂಶೋಧಕರು ಅದಕ್ಕೆ ಒಂದು ಪರಿಹಾರವನ್ನು ಕಂಡುಹಿಡಿದು ನಾಲಿಗೆಯ ಮೇಲೆ ಕೂದಲು ಬೆಳೆಯದ ಹಾಗೆ ಒಂದು ಪರಿಹಾರವನ್ನು ಕೂಡ ಕಂಡುಹಿಡ್ಕೊಂಡಿದ್ದಾರೆ. ಅಂದರೆ ನಮ್ಮ ವಾತಾವರಣವನ್ನು ಹಾಳು ಮಾಡಿದ್ರೆ ಹಾಳಾಗೋಗೋದು ನಾವೇ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಇಲ್ಲಿ ನೋಡಿ, ನಮ್ಮ ನಮ್ಮ ಮನೆಗಳಲ್ಲಿ ಏನೋ ಗಲೀಜಾಗಿದೆ. ಅಡುಗೆ ಮನೆ ಒಳಕಲ್ಲ ಹತ್ರ ಯಾವುದೋ ಮಿಕ್ಸಿ ಹತ್ರ ಏನೋ ರುಬ್ತಾ ಇದ್ವಿ, ಅಡುಗೆ ಮನೆ ಜಗಲಿಯ ಮೇಲೆ ಏನೋ ಗಲೀಜಾಯಿತು, ಎಲ್ಲ ಏನೋ ಆ ಸಂದರ್ಭಕ್ಕೆ ಜಗಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು ಅಂತೇಳಿ ಒಂದು ಬಟ್ಟೆ ತೊಗೊಂಡು ಅಲ್ಲಿ ಬಿದ್ದಂಥ ಗಲೀಜು ಮತ್ತೊಂದು ಮತ್ತೊಂದು ಮುಸುರೆ ಅದನ್ನೆಲ್ಲನೂ ಆ ಬಟ್ಟೆಯಲ್ಲಿ ಒಸರು ಬಿಡ್ತೀವಿ, ಒರೆಸ್ಬಿಡ್ತೀವಿ. ಆ ಒರೆಸಿದ ಬಟ್ಟೆಯನ್ನು ಉಂಡೆ ಕಟ್ಬಿಟ್ಟು ಅಲ್ಲಿ ಎಲ್ಲ ಒಂದು ಕಡೆ ಇಟ್ಬಿಡ್ತೀವಿ, ಮರ್ತೋಗ್ಬಿಡ್ತೀವಿ. ಆ ಬಟ್ಟೆ ಕಡೆ ಗಮನನೇ ಇರಲ್ಲ. ಎಷ್ಟೋ ಒಂದು ವಾರ ಮರ್ತು ಬಿಡ್ತೀವಿ ಅಂದ್ಕೊಳ್ಳಿ. ಒಂದು ವಾರ ಆದ ಮೇಲೆ ಆ ಮಡಿಸಿ ಅಲ್ಲಿ ಬಿಸಾಕಿರೋ ಬಟ್ಟೆಯನ್ನು ಕೈಯಲ್ಲಿ ಒಂದು ಹೀಗೆ ಹಿಡ್ಕೊಂಡು ಸುಮ್ಮನೆ ಹಂಗೆ ಉದುರಿಸಿ ಅಂಥ ಬಟ್ಟೆಯ ಒಳಗಿಂದ ಇಂಥದ್ದೊಂದು ಹುಳು ಹೊರಗಡೆ ಬರ್ತವೆ. ಇಂಥವು ಎರಡು ಕೊಂಡಿ ಇರತಕ್ಕಂಥ ಈ ಥರದ ಹುಳ ಹೊರಗಡೆ ಬರ್ತದೆ. ಇದು ಆ ಮುಸುರೆ ಬಟ್ಟೆಯಲ್ಲಿ ಕಾಣಿಸ್ಕೊಳ್ತಕ್ಕಂಥ ಹುಳುಗಳು. ಈ ಹುಳು ಈ ಮಗುವಿನ ಮುಖದ ಮೇಲೆ ಓಡಾಟ ಮಾಡಿ, ಈ ಮಗುವಿನ ಮುಖದ ಮೇಲೆ ಓಡಾಟ ಮಾಡಿದರ ಪರಿಣಾಮ ಅದರ ಮುಖದ ಮೇಲೆಲ್ಲ ವಿ ಒಂದು ದದ್ದೆಗಳೆದ್ದು ಬಿಟ್ಟಿದ್ದಾವೆ. ಅಂದರೆ ಗಲೀಜು ಮಾಡಿದ ಬಟ್ಟೆಯನ್ನು ತಕ್ಷಣವೇ ಶುದ್ಧಗೊಳಿಸಿ ಒಗೆದು ಒಣಗಾಕಿದ್ರೆ ಈ ಅನಾಹುತಗಳು ಸಂಭವಿಸ್ತಾ ಇರಲಿಲ್ಲ. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂತಂದರೆ, ಸ್ವಚ್ಛತೆಗೆ ನಾವು ಆದ್ಯತೆಯನ್ನು ಕೊಡಬೇಕು, ಯಾಮಾರಬಾರ್ದು, ಹುಷಾರಾಗಿರಬೇಕು ಅಂತಕ್ಕಂಥದ್ರಿಂದ ನಮಗೆ ಇದು ಪಾಠ ಕಲಿಸ್ತಕ್ಕಂಥ ಒಂದು ಸನ್ನಿವೇಶ. ಆಮೇಲೆ ನಮ್ಮ ಮನೆಯ ಸುತ್ತಮುತ್ತ ಎಲ್ಲೂ ನೀರು ನಿಲ್ಲದ ಹಾಗೆ, ನೀರು ಹರಿತಾ ಇದ್ರೂ ಹರಿದು ಮುಂದಕ್ಕೆ ಹೋಗುವ ಹಾಗೆ ನಾವು ನೋಡ್ಕೊಳ್ತಕ್ಕಂಥದ್ದು, ಕೊಳೆತ ಅಳಸಿದ ಪದಾರ್ಥಗಳನ್ನು ಎಲ್ಲಂದರೆ ಚೆಲ್ಲಾಡ್ತಕ್ಕಂಥದ್ದು, ಕಸವನ್ನು ಸಿಕ್ಕ ಸಿಕ್ಕ ಕಡೆ ತೊಗೊಂಬಂದು ಸುರಿತಕ್ಕಂಥದ್ದು, ಇವೆಲ್ಲವನ್ನು ಮುಸುರೆ ತೊಗೊಂಡೋಗಿ ಅದರ ಮೇಲೆ ಚೆಲ್ತಕ್ಕಂಥದ್ದು, ಇವೆಲ್ಲ ಮಾಡಬೇಡಿ. ಚರಂಡಿಗಳಲ್ಲಿ ನಾನಾ ರೀತಿಯ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಅದರಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಜಾತಿಯ ಸೊಳ್ಳೆ ಇದೆ. ಆ ಸೊಳ್ಳೆಯ ಹೆಸರು ಕ್ಯುಲೆಕ್ಸ್ ಅಂತ. ಆ ಕ್ಯುಲೆಕ್ಸ್ ಅನ್ನೋ ಜಾತಿಯ ಸೊಳ್ಳೆ ನಮಗೆ ಬೇರೆ ಜಾತಿಯ ಸೊಳ್ಳೆಗಳು ಕಚ್ಚಿದ್ರೆ ಮಲೇರಿಯಾ ಜ್ವರ, ಈ ಜ್ವರ ಏನೇನೋ ಬರ್ಬೋದು, ಡೆಂಗ್ಯೂ ಜ್ವರ, ಈ ಚಿಕನ್ ಗುನ್ಯಾ ಇಂಥವೆಲ್ಲ ಸೊಳ್ಳೆಗಳಿಂದ ಹರಡುತ್ತೆ ನಿಜ. ಆದರೆ ಆನೆಕಾಲು ರೋಗ ಬರ್ತಕ್ಕಂಥದ್ದು ಕ್ಯುಲೆಕ್ಸ್ ಅನ್ನುವ ಜಾತಿಯ ಸೊಳ್ಳೆ ಕಚ್ಚೋದ್ರಿಂದ ಈ ರೀತಿಯ ಆನೆಕಾಲು ರೋಗ ಬರುತ್ತೆ. ಆ ಒಂದು ಕಾಲೇ ಒಂದು ತೊಂಬತ್ತು ಕೆ ಜಿ ಇದೆ. ಈ ಥರದ ವಿಚಿತ್ರವಾದ ಕಾಯಿಲೆಗಳು ಬರೋದಕ್ಕೆ ನಾವೇ ಸಾಕಿ ಸಲಹಿದ ಸೊಳ್ಳೆಗಳು ಕಾರಣ ಆಗುತ್ತೆ. ಅದಕ್ಕೋಸ್ಕರ ನಾವು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಬೇಕು. ಅದಕ್ಕೇ ವಿಚಿತ್ರ ವಿಸ್ಮಯಗಳು ಯಾಕೆ ನಡೀತವೆ ಅಂತಂದರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಹಾರ್ಮೋನ್ಸ್ಗಳು, ಕ್ರೋಮೋಸೋಮ್ಸ್ಗಳ ವ್ಯತ್ಯಾಸಗಳಿಂದ ವಿಚಿತ್ರಗಳು ಕಾಣ್ತವೆ. ಆವಾಗ ನಾವೇನು ಅನ್ಕೋತೀವಿ, ಅವನು ಏನು ಕರ್ಮ ಮಾಡಿದ್ನ, ಏನು ಪಾಪ ಮಾಡಿದ್ನ, ಅದಕ್ಕೆ ಹಿಂಗಾಗ್ಬಿಟ್ಟೈತೆ ಅನ್ಕೋತೀವಿ. ಇದಕ್ಕೆ ಪಾಪ ಕರ್ಮಗಳು ಕಾರಣ ಅಲ್ಲ, ನಾವು ಪರಿಸರವನ್ನು ಹಾಳು ಮಾಡೋದೇ ಕಾರಣ ಆಗ್ತಾಯಿದೆ. ಎಲ್ರಿಗೂ ನಾಲಿಗೆ ಒಂದಿದ್ದರೆ ಈ ಪುಣ್ಯಾತ್ಮನಿಗೆ ನಾಲಿಗೆ ಎರಡು. ಎರಡೂ ನಾಲಿಗೆಗಳಲ್ಲಿ ಏಕಕಾಲದಲ್ಲಿ ಎರಡು ಭಾಷೆಗಳನ್ನು ಒಟ್ಟಿಗೆ ಮಾತಾಡ್ತಾನೆ, ಅಟ್ ಎ ಟೈಮ್ ಮಾತಾಡ್ತಾನೆ. ಎರಡೂ ನಾಲಿಗೆಗಳಲ್ಲಿ ಎರಡು ಭಾಷೆ ಬರುತ್ತೆ, ವಿಚಾರ ಮಾತ್ರ ಒಂದೇ ಬರುತ್ತೆ. ಒಂದರಲ್ಲಿ ಹಿಂದಿ ಮಾತಾಡ್ತಿರ್ತಾನೆ, ಒಂದರಲ್ಲಿ ಇಂಗ್ಲೀಷ್ ಮಾತಾಡ್ತಿರ್ತಾನೆ, ವಿಚಾರ ಮಾತ್ರ ಒಂದೇ ಬರ್ತಾ ಇರ್ತದೆ. ಕೇಳೋರು ಇಂಗ್ಲೀಷಲ್ಲಿ ಕೇಳೋರು ಇಂಗ್ಲೀಷಲ್ಲಿ ಕೇಳಿಸ್ಕೋಬೋದು, ಹಿಂದಿಲಿ ಕೇಳಿಸ್ಕೊಳ್ಳೋರು ಹಿಂದಿಲಿ ಕೇಳಿಸ್ಕೋಬೋದು. ಆ ಥರದೊಬ್ಬ ವಿಚಿತ್ರವಾದ ವ್ಯಕ್ತಿ ಫಿಲಿಪ್ಸ್ ಡೆವೂನ್ ಅಂತೇಳಿ ಅಮೆರಿಕಾದಲ್ಲಿದ್ದಾನೆ. ನಮಗೆ ದೇಹ ಒಂದು, ತಲೆ ಒಂದು, ಇವಳಿಗೆ ದೇಹ ಒಂದು, ತಲೆಗಳು ಎರಡು, ಕೈ ಕಾಲುಗಳು ಎರಡೆರಡೆ. ಒಂದು ತಲೆ ಸ ಕಾಮರ್ಸ್ ಓದಿದ್ರೆ ಇನ್ನೊಂದು ತಲೆ ಸೈನ್ಸ್ ಓದ್ತಾವಳೆ. ಈ ಥರದ ವಿಚಿತ್ರವಾದ ಘಟನೆಗಳು ಸಂಭವಿಸುತ್ತೆ ಅಂತಕ್ಕಂಥದ್ರ ಬಗ್ಗೆ ಕಾಲಜ್ಞಾನದಲ್ಲಿ ಭಾಳಷ್ಟು ಭವಿಷ್ಯವಾಣಿಗಳು ಹೇಳಿದ್ದಾರೆ. ಇದು ನೋಡಿ, ಇಲ್ಲಿ ಡಾಕ್ಟರ್ಗಳು ಕೂತಿದ್ದಾರೆ. ಹೈದರಾಬಾದಿನ ವಾಣಿ ವೀಣಾ ಅಂತಕ್ಕಂಥ ಇಬ್ಬರು ಹೆಣ್ಮಕ್ಳು, ಇಬ್ಬರು ತಲೆಗಳು ಅಂಟ್ಕೊಂಡು ಹುಟ್ಟುಬಿಟ್ಟಿದ್ದಾರೆ. ಇದು ಹುಟ್ಟಿರೋದು ಕೂಲಿ ಕಾರ್ಮಿಕರ, ಬಡ ಕೂಲಿ ಕಾರ್ಮಿಕರ ಹೊಟ್ಟೆಯ ಇದರಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು. ಈ ಮಕ್ಕಳನ್ನ ಇಟ್ಕೊಂಡ್ರೆ ನಮಗೆ ಕೂಲಿ ಮಾಡೋ ಕೆಲಸನೂ ಆಗಲ್ಲ, ಇವರು ನೋಡ್ಕೊಳ್ಳೋದೇ ಕೆಲಸ ಆಗೋಗ್ಬಿಡ್ತದೆ. ದಯವಿಟ್ಟು ಈ ಮಗು ನಮಗೆ ಬೇಡ, ನೀವೇ ಇಟ್ಕೊಂಬಿಡಿ ಅಂತ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿದ ಮೇಲೆ ಆ ಡಾಕ್ಟರ್ಗಳೇ ಆ ಮಗುನ ಸಾಕೊಂಡಿದ್ದು. ಮೊನ್ನೆ ಸಂಘ ಸಂಸ್ಥೆಗಳ ಸಹಕಾರದಿಂದ ಅಮೇರಿಕಾಗೆ ಕಳಿಸಿ ಎರಡೂ ಮಕ್ಕಳನ್ನ ಬೇರ್ಪಡಿಸಿ ಕರ್ಕೊಂಬಂದಿದ್ದಾರೆ. ವಾಣಿನೇ ಸಪರೇಟು, ವೀಣಾನೇ ಸಪರೇಟ್ ಆಗಿದ್ದಾರೆ ಈಗ. ಎಂಥ ವಿಚಿತ್ರ ವಿದ್ಯಮಾನಗಳು, ವಿಷಯಗಳನ್ನು ನೋಡಿ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.